ಎಲ್ರಿಗೂ ನಮಸ್ಕಾರಗಳು. ನಾಲ್ಕು ನಿಗಮದ ಸಾರಿಗೆ ನಿಗಮದ ನಮಸ್ಕಾರಗಳು. ಒಂದು ವಿಡಿಯೋ ನೋಡಿದೆ, ಈ ಆನಂದ ಸಿ I T federation ಕೆಲಸ ಮಾಡ್ತಾ ಇದ್ರು, ಇಲ್ಲಿ ಸ್ಥಗಿತ ಆಗಿದ್ದಾರೆ. ಅವರು ಒಂದು ವಿಡಿಯೋ ಮಾಡಿದ್ದಾರೆ. ಮಿಸ್ಟರ್ ಆನಂದ ಆನಂದ ಹೇಳ್ತಾ ಇದ್ದೀನಿ ಕೇಳಪ್ಪ, ಪುಣ್ಯಾತ್ಮ ಕೇಳು, ನೀನು ವಿಡಿಯೋ ಮಾಡಿದ್ಯಾ ಕೇಳಪ್ಪ, ಇಲ್ಲಿ ಹೇಳ್ತಾರೆ ಕೇಳು, ಗೌರವ ಕೊಡ್ತಾ ಇದ್ದೇನೆ ನಿಮ್ಗೆ ಅಲ್ವಾ. ಸಾರಿಗೆ ನಿಗಮದಲ್ಲಿ ಟ್ರೇಡ್ ಯೂನಿಯನ್ಗಳು ಬಳೆ ತೊಟ್ಟುಗಳಲ್ಲ, ತಿಳ್ಕೊ. ಯಾಕಯ್ಯ ಬಳೆ ತೊಟ್ಕೋಬೇಕು ನಾವು? ನಾವು ಟ್ರೇಡ್ ಯೂನಿಯನ್ ಹಾಕ್ಲಿದ್ದೀವಿ, ಗೊತ್ತಾಯ್ತಾ? ನೀನು ಬೆಳೆ ತೊಟ್ಕೋ. ಯಾಕಂತ ಯಾಕೆ ನೀ ಬೆಳೆ ತೊಟ್ಕೊಳ್ಳೇಬೇಕು? ಯಾಕಂತ ಹೇಳಿದ್ರೆ ನೀನು ಇಂದಿರಾ ಚಂದ್ ಜೊತೆ ಸೇರ್ಕೊಂಡು ಹೋರಾಟ ಮಾಡಿದೆ. ಲಾಸ್ಟ್ ಅಲ್ಲಿ ಏನಾಯ್ತು? ಎರಡೂವರೆ ಸಾವಿರ ಕಾರ್ಮಿಕರಿಗೆ ಬೀದಿ ಪಾಲು ಮಾಡಿದವರು ನೀನು ಮತ್ತು ಚಂದ್ರ. ಮರ್ತೋಯ್ತಾ ಆನಂದ? ಮರ್ತೋಯ್ತಾನಪ್ಪ, ಮರ್ತೋಯ್ತಾ? ಯಾಕ್ರಪ್ಪ ನೀನು ಟ್ರೇಡಿನ ಬಗ್ಗೆ ಮಾತಾಡ್ತಾ? ಹದಿನಾರು ಸಂಘಟನೆಗಳು ಟ್ರೇಡನ್ನು ನಿಮ್ಗೆ ನಾಚೆ ಆಗ್ಬೇಕು ನಿಮ್ಗೆ. ನೀನೇ ಮಾಡದ್ದು, ನೀನೇ ಮಾಡದ್ದು. ಅವ್ನ್ ಚಂದ್ರ ಎಲ್ಲ ಹೂಗುಚ್ಚ ಕೊಡೋದು ಮಾಡ್ಕೊಂಡು ಹೋಯ್ತಾ ಇದ್ದ. ಮಾಡಿದವ್ರು ನೀವೇ ಕಣಯ್ಯ, ನೀವೇ ಮಾಡದ್ದು. ಆನಂದ ನೀನೇ ಮಾಡದ್ದು. ಎಲ್ಲೋದ ನೀನು? ಈಗ ಬಂದ್ಬಿಟ್ಟು ವಿಡಿಯೋ ಬಿಡೋದಲ್ಲ. ತಾಕತ್ತಿದ್ರೆ ಬನ್ರಿ ಫೆಡರೇಷನ್ ಆಫೀಸ್ಗೆ, ಅಲ್ಲಿ ಖಂಡಿಸಿ, ಅಲ್ಲಿ ಬಂದ್ ಮಾತಾಡಿ ಫೆಡರೇಷನ್ ಆಫೀಸ್ಗೆ ಜಾಯಿಂಟ್ ಕಮಿಟಿ ಮೀಟಿಂಗ್ ಅಲ್ಲಿ. ಅದ್ ಬಿಟ್ಬಿಟ್ಟು ನೀವು ವಿಡಿಯೋ ಮಾಡ್ಬಿಟ್ಟು ಹದಿನಾರು ಸಂಘಟನೆಗಳು ಟ್ರೇಡ್ ಅಂತ ಹೇಳಕ್ ಹೋಗ್ಬೇಡ, ಗೊತ್ತಾಯ್ತಾ? ನೀನು ಅದ್ರಲ್ಲಿ ಒಬ್ಬ ತಿಳ್ಕೊ. ಅದು ನೀವೇ ಮಾಡಿರೋದು. ಚಂದ್ರ ಯಾರು, ಇಂದ್ರ ಯಾರು, ಅದಕ್ಕೆ ನೀವೇ ಬೆಂಬಲ ಕೊಟ್ಟದ್ದು, ಗೊತ್ತಾಯ್ತಾ? ಮರ್ತೋಯ್ತಾ? ಎಲ್ಲೇ ಹೋದ್ರೆ ನೀವು ಆನಂದ, ಎಲ್ಲೋದ್ರೆ ನೀವು ಮರ್ತು ಬಿಟ್ರಾ? ಎರಡು ವಾರ ಸರೆ ಕಾರ್ಮಿಕರನ್ನ ಬೀದಿ ಪಾಲ್ ಮಾಡ್ಬಿಟ್ಟು ಈಗ ಬಂದ್ಬಿಟ್ಟು ವಿಡಿಯೋ ಮಾಡಿದ್ರೆ ಮಾಡ್ಬೋದಾ? ನಾಚಿಕೆ ಆಗ್ಬೇಕು ನಿಮ್ಗೆ ಆನಂದ. ನೀವು ಒಬ್ಬ ಹೋರಾಟಗಾರ, ನೀನು ಒಬ್ಬ ಹೋರಾಟಗಾರ ಕಣಯ್ಯ, ಹೋರಾಟಗಾರ. ಹೋರಾಟದ ಪ್ರತಿಫಲ ಕೊಡು. ಹದಿನಾರು ಸಂಘಟನೆ ನಾಚಿಕೆ ಆಗ್ಬೇಕು ನಿಮ್ಗೆ. ನೀನೇ ಮಾಡದ್ದು ಟ್ರೇಡಿಂಗ್ ಕೂಟಕ್ಕೆ, ಗೊತ್ತಾಯ್ತಾ? ಮರಿಬೇಡ, ಯಾರೇ ಕಾರಣಕ್ಕೂ ಬಿಡಲ್ಲ, ಗೊತ್ತಾಯ್ತಾ ಆನಂದ? ನಿನ್ನ ಹೋರಾಟ ನಿನಗೆ, ನನ್ನ ಹೋರಾಟ ನನಗೆ. ನಿನಗೂ ಬಿಡಲ್ಲ, ಯಾರಿಗೂ ಬಿಡಲ್ಲ. ತಾಕತ್ತಿದ್ರೆ ಬಂದ್ಬಿಟ್ಟು ಫೆಡರೇಷನ್ ಜಾಯಿಂಟ್ ಕಮಿಟಿ ಬಂದು ಮಾತಾಡ್ಬೇಕು. ಇಲ್ಲಿ ಬಂದು ಬಿಟ್ಟು ದೊಡ್ಡದಾಗಿ ವಿಡಿಯೋ ಮಾಡೋದಲ್ಲ, ಗೊತ್ತಾಯ್ತಾ ಆನಂದ? ಬೆದರಲ್ಲ, ಯಾವುದೇ ಕಾರಣಕ್ಕೂ ಫೆಡರೇಷನ್ ಬೆದರಲ್ಲ, ಯಾವುದೇ ಕಾರಣಕ್ಕೂ ಜಾಯಿಂಟ್ ಕಮಿಟಿ ಬೆದರಲ್ಲ. ನಿನ್ನ ವಿಡಿಯೋ ನಿನಗೆ ಸೀಮಿತ ಅಷ್ಟೇ, ಗೊತ್ತಪ್ಪ. ನೀನು ಚಂದ್ರ ಇಂದ ಯಾರೊಂದು ಗೊತ್ತು, ಎಲ್ಲ ಸ್ಟ್ರೈಕ್ ಮಾಡ್ಬಿಟ್ಟು ಮೋಸ ಮಾಡ್ಬಿಟ್ಟು ಈಗ ಬಂದ್ಬಿಟ್ಟು ಹಾ ಹಾ ಏನ್ ಎಳಿಗೆ ಕೊಡ್ತೀಯಪ್ಪ ವಿಡಿಯೋದಲ್ಲಿ? ನಿಮ್ಮ ವಿಡಿಯೋ, ನಿಮ್ಮ ವಿಡಿಯೋಗೆ ಧಿಕ್ಕಾರ, ಆನಂದನ ವಿಡಿಯೋಗೆ ಧಿಕ್ಕಾರ. Rangaswamy A T C federation P R O ಮಾತಾಡ್ತಾ ಇದ್ದೀನಿ. ಇವನ ವಿಡಿಯೋಗೆ ಧಿಕ್ಕಾರ ಕೂಗ್ತಾ ಇದ್ದೀನಿ. ನಾನು ಕಡಾಕಂಡಿ ದಿಕ್ ಧಿಕ್ಕರಿಸ್ತೀನಿ, ಗೊತ್ತು ನನಗೆ. ಆಡಳಿತ ಮಂಡಳಿ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಇವರೆಲ್ಲ ಏಳಿಗೆ ಕೊಟ್ಟು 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 ಎರಡು ವರ್ಷ ಸರ್ಕಾರ ಬೀದಿ ಪಾಲು ಮಾಡ್ತಕ್ಕಂಥ ಏಕೈಕ ವ್ಯಕ್ತಿಗಳು ಅಂತ ಚಂದ್ರ, ಇಂದ್ರ ಪ್ಲಸ್ ಆನಂದ, ಇನ್ನು ಮುಂತಾದವರು. ನಾಚಿಕೆ ಆಗ್ಬೇಕು ನಿಮ್ಗೆ, ಮುಚ್ಕೊಂಡಿರಿ.
ಮುಚ್ಕೊಂಡು ಇದ್ಬಿಡಿ, ಇದ್ಬಿಡ್ರಯ್ಯ. ಡೇಟ್ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು, ಆರನೇ ತಾರೀಕಾಯ್ತು, ಹದಿಮೂರನೇ ತಾರೀಕು ಡೇಟ್ ಕೊಟ್ಟಿದ್ದಾರೆ. ತಿಕ್ ಮುಚ್ಕೊಂಡು ಇದ್ಬಿಡಿ. ಕೆಟ್ಟದಾಗ ಬೈಬೇಕಾಗತ್ತೆ ನಾನು ನಿಮ್ಗೆ. ಆನಂದ ಸುಮ್ಗೆ ಇದ್ಬಿಡಪ್ಪ, ನಿನ್ಗೆ ಯಾಕೆ ಬೇಕೋ? ನೀವು ಡಿಸ್ಮಿಸ್ ಆಗಿದ್ದೀರಾ, ಫಸ್ಟು ನೀವು ಕೆಲಸ ತಗೊಳ್ಳಿ, ನೀವು ಕೆಲಸ ಒಳಗಡೆ ಬನ್ನಿ, ಡಿಪಾರ್ಟ್ಮೆಂಟಿಗೆ ಬನ್ನಿ, ಫಸ್ಟು ಫಸ್ಟ್ ಡಿಪಾರ್ಟ್ಮೆಂಟ್ ಬನ್ನಿ, ಹೋರಾಟ ಮಾಡಿ. ನಾನು ನಿಮ್ ಬೆಂಬಲ ಕೊಡ್ತೇನೆ ಆನಂದ, ನಾನು ಬೆಂಬಲ ಕೊಟ್ಟೇ ಕೊಡ್ತೀನಿ. ನೀವು ಸಿ I T ಪೆಡಸಲ್ಲಿ ಹೋರಾಟ ಮಾಡಿದೀಯಾ, ಬೆಂಬಲ ಬಂದ್ಬಿಡು ಫಸ್ಟು, ಬಂದ್ಬಿಟ್ಟು ಡಿಪಾರ್ಟ್ಮೆಂಟಿಗೆ ಬನ್ನಿ ಫಸ್ಟು. ಬನ್ರಿ ಡಿಪಾರ್ಟ್ಮೆಂಟ್ಗೆ. ನೀವು ಡಿಪಾರ್ಟ್ಮೆಂಟ್ಗೆ ಬಂದಿಲ್ಲ, ನಮ್ಮ ಇರೋರಿಗೆ ಹಾಳು ಮಾಡ್ತಿರಲ್ಲ ನೀವು ಆನಂದ. ಸುಮ್ಮನೆ ಮುಚ್ಕೊಂಡು ಇದ್ಬಿಡಿ. ಇಪ್ಪತ್ತಾರು ಕೊಪ್ಪಲ್ಲ, ಇಪ್ಪತ್ನಾಲ್ಕು ಅಗ್ರಿಮೆಂಟ್ ಬೇಕು, ಅದಕ್ಕೆ ಹೋರಾಟ ಮಾಡ್ತಾ ಇದೀವಿ. ಸುಮ್ಮನೆ ಮುಚ್ಕೊಂಡಿದ್ರೆ ಒಳ್ಳೇದು. ಆನಂದ, ನಿನ್ನ ವಿಡಿಯೋ ನನಗೆ ಬೇಕಾಗಿಲ್ಲ, ನಿನ್ನ ಆಡಿಯೋ ನನಗೆ ಬೇಕಾಗಿಲ್ಲ. ನನ್ನ ಹೋರಾಟ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟ, ಕ್ರಾಂತಿಕಾರ ಹೋರಾಟ, ಅದು ನನ್ನ ಸಂದೇಶ. My name is G Rangaswamy, ಬೆದರುವ ರಂಗಸ್ವಾಮಿ ಅಲ್ಲ. My name is Rangaswamy, ಬೆದರುವ ರಂಗಸ್ವಾಮಿ ಅಲ್ಲ. ಎಸ್ ಸಿ ಟಿ ಸಂಘಟನೆ ಪಕ್ಕ ತಿಳ್ಕೊಳ್ಳಿ. ಆನಂದ ಬೆದರುವ ರಂಗಸ್ವಾಮಿ ಅಲ್ಲ, ತಿಳ್ಕೊಳ್ಳಿ. ನಿಮ್ಮ ವಿಡಿಯೋ ಅಡಿಗೆ ಬಗ್ಗುವ ರಂಗಸ್ವಾಮಿ ಅಲ್ಲ, ತಿಳ್ಕೊಳ್ಳಿ. ಮಿಸ್ಟರ್ ಆನಂದ, ಸಿ ಎಟ್ಲಿ ಇದ್ಕೊಂಡು ಹೋರಾಟ ಮಾಡ್ಕೊಂಡು ಜಂಟಿ ಕ್ರಿಯಾ ಸಮಿತಿ ಅವ್ರಿಗೆ ಮತ್ತು ಇನ್ನುಳಿದ ಟ್ರೇಡಿನವ್ರಿಗೆ ಬಳೆ ತೊಟ್ಕ ತೊಟ್ಕೊಳ್ಳಿ ಅಂತ ಹೇಳ್ಬೇಡ, ಗೊತ್ತಾಯ್ತಾ? ಆ ಸಂದೇಶನ ಬಿಡ್ಬಿಡು. ನಾವ್ಯಾಕ್ರೆ ಬಳೆ ತೊಟ್ಕೋಬೇಕು? ಸ್ವಲ್ಪ ಬುದ್ಧಿ ಕತ್ಕೋ, ನೀನು ಒಬ್ಬ ಹೋರಾಟಗಾರ. ಜಂಟಿ ಕ್ರಿಯಾ ಸಮಿತಿ ಸಕ್ರಿಯ ಆಗ್ಬೇಕಾದ್ರೆ ತಿಳ್ಕೊ. ಯಾರು ಮಾಡಿದ್ರು ಇದು? ಪೊಲೀಸ್ ಪಾಟೀಲ್ ಗೊತ್ತಾ? ಬಿ ಎಂ ಟಿ ಸಿ ಮೂವತ್ತೆರಡನೇ ಘಟಕ ನೆನಪಿರಲಿ. ಉದಯ್ ಕುಮಾರ್ ನಾಲ್ಕನೇ ಘಟಕ ನೆನಪಿರಲಿ. ಮತ್ತು ಜಗದೀಶ್ ನೌಕರ ಸಂಘ ನೆನಪಿರಲಿ. ಚನ್ಕೇಶ್ವ ನೆನಪಿರಲಿ. Krishna B M T C ಮೂವತ್ತೆಂಟು ನೆನಪಿರಲಿ. ಮತ್ತು ಸಿ I T ಸಂಘಟನೆ ನೆನಪಿರಲಿ. ನಾವೆಲ್ಲ ಹೋರಾಟ ಮಾಡಿ ಜಂಟಿ ಕ್ರಿಯಾ ಸಮಿತಿಯನ್ನು ಸಕ್ರಿಯಗೊಳಿಸಿದೀವಿ. ನಾಲ್ಕು ಬಾರಿ ಎ ಟಿ ಸಿ ಫೆಡರೇಷನ್ಗೆ ಮನವಿ ಕೊಟ್ಟಿರೋದು ಪೊಲೀಸ್ ಪಾಟೀಲ್ ಉದಯ್ ಕುಮಾರ್ ತಂಡ ಮತ್ತು ನಾನು ಮತ್ತು ಜಗದೀಶ್ ತಂಡ, ಗೊತ್ತಾಯ್ತಾ? ಎಲ್ಲೋಗಿದೆ ಆಗ? ಎಲ್ಲೋಗಿದೆಯಪ್ಪ ನೀನು? ಹಾ, ಎಲ್ಲೋಗಿದೆ ನೀವು? ಸಿ ಎ ಟಿ ಇದ್ದೆ ಆಗ, ಗೊತ್ತಾಯ್ತಾ? ಜಂಟಿ ಕ್ರಿಯಾ ಸಮಿತಿ ಪ್ರಾರಂಭ ಆಗಬೇಕಾದ್ರೆ ನಮ್ಮ ಹೋರಾಟ ಪೊಲೀಸ್ ಪಾಟೀಲ್ ಮತ್ತು ಜಗದೀಶ್ ನೌಕರ ಸಂಘದ ಅಧ್ಯಕ್ಷ ಚನ್ಕೇಶ್ವ ಕಷ್ಟಪಟ್ಟಿದೀವಪ್ಪ. ನೀನು ಸಿ ಎಟ್ಲಿದ್ದೆ ಆಗ, ಗೊತ್ತಾಯ್ತಾ? ನೆನಪಿರಲಿ. ಸಿ ಎಟ್ ಸಂಘಟನೆಯಲ್ಲಿ ಸುಮಾರು ಸಭೆ ಮಾಡಿದ್ದೀವಿ, ಮೂರ್ನಾಲ್ಕು ಐದು ಬಾರಿ ಸಭೆ ಮಾಡಿದ್ದೀವಿ, ಗೊತ್ತಾಯ್ತಾ? ಫೆಡರೇಷನ್ ಆಫೀಸ್ಗೆ ಅನಂತ ಸುಬ್ರಾವ್ ಮನೆಗೆ ಹೋಗ್ಬಿಟ್ಟು ಮನವಿ ಕೊಟ್ಟದ್ದು ಪೊಲೀಸ್ ಪಾಟೀಲ್ ಉದಯ್ ಕುಮಾರ್, ನೆನಪಿರಲಿ. ಹೋರಾಟ ಹೋರಾಟ ಕ್ರಾಂತಿಕರ ಹೋರಾಟ ಮಾಡಬೇಕಾದ್ರೆ, ಇವತ್ತು ಜಂಟಿ ಕ್ರಿಯೆ ಮಾಡಬೇಕಾದ್ರೆ ನನ್ನ ಉದಯ್ ಕುಮಾರ್ ತಂಡ ಮತ್ತು ಪೊಲೀಸ್ ಪಾಟೀಲ್ ತಂಡ ಮತ್ತು ಜಗದೀಶು ನೌಕರ ಸಂಘದವರು, ಚನ್ಕೇಶ್ ಅವರು, ನಾವು ಮಾಡಿರೋದು, ನೀನಲ್ಲ, ನೀ ಎಲ್ಲೂ ಬಂದಿಲ್ಲ, ಗೊತ್ತಾಯ್ತಾ? ಇದೇ ಮಾನ್ಯ ಮುಖ್ಯಮಂತ್ರಿಗಳು ಮಾಜಿ ಯಡಿಯೂರಪ್ಪ ಹತ್ರ ಹೋಗಿ ಮನವಿ ಕೊಟ್ಟದ್ದು ಗೊತ್ತಾಯ್ತಾ? ನೀನು ಅಲ್ಲಿ ಬಂದಿದ್ದೆ ಗೊತ್ತಾಯ್ತಾ? ನಾವು ಮಾಡಿರೋದು ಸಂದೇಶ, ನೀನಲ್ಲ. ನಾವು ಯಾವುದೇ ಕಾರಣಕ್ಕೂ ಬಳೆ ತೊಟ್ಟುಗಳಲ್ಲ. ನೀನು ಬಳೆ ತೊಟ್ಕೋ, ನಾನು ಬಳೆ ತೊಟ್ಕೊಳ್ಳಲ್ಲ, ನಾವು ಜಂಟಿ ಬಳೆ ತೊಟ್ಕೊಳ್ಳಲ್ಲ, ಗೊತ್ತಾಯ್ತಾ ಆನಂದ? ಸುಮ್ಮನೆ ಇದ್ಬಿಡು. First you come to department, ಒಳಗೆ ಬಂದ್ಬಿಡು ಫಸ್ಟು, ಆಮೇಲೆ ಹೋರಾಟ ಮಾಡು. ನಿನ್ನ ಸಂದೇಶಕ್ಕೆ ಧಿಕ್ಕಾರ. ರಂಗಸ್ವಾಮಿ ಏಟ್ ಸಿ ಫೆಡರೇಷನ್, ರಂಗಸ್ವಾಮಿ ಎಷ್ಟೆಷ್ಟು ಸಂಘಟನೆಯವರು ತಿಳ್ಕೊ. ಆನಂದ ಆನಂದ, ಎಚ್ಚರ ವಹಿಸಿ ವಿಡಿಯೋ ಮಾಡು. ಇನ್ನೊಂದು ಸಾರಿ ಜಂಟಿ ಕ್ರಸಿ ಬಗ್ಗೆ ಮಾತಾಡಿದ್ರೆ ನಾನು ನಿನಗೆ ಬಿಡಲ್ಲ ಆನಂದ ಆನಂದ. ನೆನಪಿರಲಿ, ನೆನಪಿರಲಿ.